ಹಲೋ ಪೀಪಲ್ ಆಫ್ ಗಾಡ್ ಐ ವೆಲ್ಕಮ್ ಯು ಆಲ್ ಇನ್ ದ ನೇಮ್ ಆಫ್ ಅ ಲಾರ್ಡ್ ಆ್ಯಂಡ್ ಸೇವಿಯರ್ ಜೀಸಸ್ ಕ್ರೈಸ್ಟ್ ನಿಮ್ಮನ್ನೆಲ್ಲರನ್ನು ಏಸು ಕ್ರಿಸ್ತನ ಅತಿ ಮಧುರವಾದ ನಾಮದಲ್ಲಿ ನಾನು ಸ್ವಾಗತಿಸುತ್ತೇನೆ ಐ ವೆಲ್ಕಮ್ ಯು ಆಲ್ ಟು ದಿಸ್ ಗ್ರೇಸ್ ಎನ್ ಲೈಟ್ಮೆಂಟ್ ಸೆಷನ್ ಫಾರ್ ಸಮ್ ಮಿನಿಟ್ಸ್ ವಿತ್ ಮೀ ನಿಮ್ಮನ್ನೆಲ್ಲರೂ ನಾನು ಕೃಪೆಯ ಬೆಳಕು ಎಂಬ ಒಂದು ಈ ಭಾಗಕ್ಕೆ ಸ್ವಾಗತಿಸುತ್ತೇನೆ ಪ್ರಿಯರೇ ನೋಮನಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಏಳು ಎಂಟು ಒಂಬತ್ತನೇ ವಾಕ್ಯನ ನಾನು ಓದ್ತೇನೆ

ನಾನು ಸಾಯ್ಬೇಕು ನಾನು ಸಾಯ್ತೀನಿ ನಾನು ನಲ್ವತ್ತು ವರ್ಷಕ್ಕೆ ಹೋಗ್ಬಿಡ್ತೀನಿ ದೇವ್ರ ಹತ್ರ ನನ್ನ ಬರಲೋಕೆ ನೋಡಬೇಕು ಏಸು ಸ್ವಾಮಿ ನೋಡಬೇಕು ನನ್ನ ಲೋಕದಲ್ಲಿ ಇರೋಕೆ ಇಷ್ಟ ಇಲ್ಲ ಅಂತ ಕನ್ಫ್ಯೂಸ್ ಮಾಡಿ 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 ಮಾಡಿನೇ ಅವರ ಹೆಂಡತಿ ಅವರ ಮಕ್ಕಳನ್ನೆಲ್ಲ ಬಿಟ್ಟು ಆ ಬೇಗ ಹೋಗಿಬಿಡ್ತಾರೆ ಅವರು ಯಾಕಂದರೆ ಅವರ ಅರಿಕೆಗೆ ಬೈಬಲ್ ಹೇಳುತ್ತೆ ನಿಮ್ಮ ಬಾಯಲ್ಲಿ ಜೀವ ಮರಣ ಇದೆ ಯು ಹ್ಯಾವ್ ಲೈಫ್ ಇನ್ ಡೆತ್ ಇನ್ ಯುವರ್ ಟಂಗ್ ಪೀಪಲ್ ಆಫ್ ಗಾಡ್ ಬಟ್ ಹಿಯರ್ ರೋಮನ್ಸ್ ಚಾಪ್ಟರ್ ಫೋರ್ಟೀನ್ ವರ್ಸ್ ಸೆವೆಂತ್ ವರ್ಸ್ ಸೇಂಗ್ None of us liveth to himself, and no man dieth to himself. Let's all read, 8th verse. For whether we live or we live unto the Lord, and whether we die, we die unto the Lord. Whether we live therefore or die, we are the Lord's people of God. The word says, ಎಂಟನೇ ವಾಕ್ಯ ಏನು ಹೇಳೋದಂದರೆ ನಾವು ಬದುಕಿದರೆ ಕತ್ತನಿಗಾಗಿ ಬದುಕುತ್ತೇವೆ ಸತ್ತರೆ ಕರ್ತನಿಗಾಗಿ ಸಾಯುತ್ತೇವೆ ಬದುಕಿದರೂ ಸತ್ತರೂ ನಾವು ಕರ್ತನವರೇ ಪ್ರಿಯರಿ ಇವತ್ತೇನು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅನೇಕ ವಿಶ್ವಾಸಿಗಳು ನಾನು ಸತ್ತೋದ್ರೆ ನಾನು ದೇವರ ಹತ್ರ ಹೋಗ್ತೀನಿ ಬದುಕಿದರೆ ಸುಮ್ಮನೆ ಏನಾದರೂ ಪಾಪ ಮಾಡ್ತಾ ಇರ್ತೀನಿ ಇಲ್ಲ ಇಲ್ಲೇ ಏನಾದರೂ ನನಗೆ ಪಾಪದಲ್ಲಿ ಬಿದ್ದು ಹೋಗ್ತೀನಿ ಅನ್ನೋ ಒಂದು ಒಂದು ಆ ಪಾಪದ ಮನೋಭಾವದಲ್ಲೇ ಅವರು ನಾನು ಸತ್ತೋದ್ರೆ ಮಾತ್ರ ನಾನು ದೇವರ ಹತ್ರ ಹೋಗ್ತೀನಿ ಇಲ್ಲ ಪ್ರಿಯರ ನೀವು ಬದುಕಿದ್ರು ನೀವು ದೇವರವರೇನು ಯು ಆರ್ ಗಾಡ್ಸ್ ಇವನ್ ವೆನ್ ಯು ಆರ್ ಲಿವಿಂಗ್ ಇವನ್ ವೆನ್ ಯು ಆರ್ ಅ ಲೈವ್ ಪೀಪಲ್ ಆಫ್ ಗಾಡ್ ಯು ಆರ್ ಗಾಡ್ಸ್ ಈವನ್ ವೆನ್ ಯು ಲಿವ್ ಕ್ರೈಸ್ಟ್ ಲಿವ್ಸ್ ಇನ್ ಸೈಡ್ ಆಫ್ ಯು ಬೈಬಲ್ ಹೇಳುತ್ತೆ ಇಟ್ಸ್ ನೋ ಮೋರ್ ಯು Christ lives inside of you. So do not confess that I need to yes. die, I need to see heaven, I need to see God. No. You are seeing God every day in God's Word. That's why John yes. chapter 1, verse 1 says In the beginning there was the Word, and the Word was with God, and the Word was God, people of God. What does the ninth word say? For to this end Christ both died and rose and revived that he might be the Lord of both dead and the living. People of God, always remember. ನೀವು ಬದುಕಿದ್ರೂ ಸಹ ಆತನು ನಿಮ್ಮ ದೇವರೇ ಸೊ ಸಾಯಬೇಕಾಗಿರೋ ಟೈಮಲ್ಲಿ ಹಾಗಾದರೆ ನಿಮ್ಮ ಒಂದು ಓಟ ಮುಗಿಸಿ ಈ ಲೋಕದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಮರಣ ಅನ್ನೋದು ನೀವು ಬಾ ಅಂದಾಗ ಅದು ಬರಬೇಕು ಹೋಗು ಅಂದಾಗ ಅದು ಹೋಗಬೇಕು ಪ್ರಿಯರೇ ನೀವು ಅದನ್ನು ಕರಿಬಾರ್ದು ನೀವು ಈ ಲೋಕದಲ್ಲಿ ಎಷ್ಟು ಮರಣಕ್ಕೆ ಅನೇಕರು ಭಯಪಡ್ತಾರೆ ಭಯಪಡಬೇಡಿ ಮರಣಕ್ಕೆ ಭಯಪಡಬೇಡಿ ಅಟ್ ದ ಸೇಮ್ ಟೈಮ್ ಮರಣವನ್ನು ನೋಡಿ ಏನು ಮರಣ ಬ ಬರಲಿ ನಾನು ಯೇಸು ಸ್ವಾಮಿನ ಹೋಗಿ ನೋಡ್ತೀನಿ ಅಂತಲೂ ಹೇಳಬೇಡಿ ಬಿಕಾಸ್ whether you are alive or whether you are dead, whether you live or whether you are dead, you are God's. Bible says, Romans chapter 1 verse 17 says, like this people of God, the B part, the just shall live by faith. The just shall live by faith, people of God. Anybody who has faith in Jesus Christ will live, will live. ಬೆ ನಂಬಿಕೆಯಿಂದಲೇ ಬ ಕನ್ನಡದಲ್ಲಿ ಹೇಗೆ ಹೇಳುತ್ತೆ ನೀತಿವಂತರು ನಂಬಿಕೆಯಿಂದಲೇ ಬದುಕುವನು ಬದುಕಬೇಕು ಅಂದರೆ ಯು ನೀಡ್ ಫೇತ್ ಆನ್ ಜೀಸಸ್ ಪೀಪಲ್ ಆಫ್ ಗಾಡ್ ಫೇತ್ ಆನ್ ಜೀಸಸ್ ಇಸ್ ವೆರಿ ಇಂಪಾರ್ಟೆಂಟ್ ಯಾರಿಗೆ ನಾನು ಕ್ರಿಸ್ತನವನು ಅನ್ನೋ ನಂಬಿಕೆ ಇರೋದಿಲ್ವೋ ಅವರು ಇಲ್ಲ ನಾನು ಪರಲೋಕಕ್ಕೆ ಹೋಗಬೇಕು ದೇವರನ್ನ ನೋಡಬೇಕು ಇದನ್ನೇ ಹೇಳ್ತಾ ಇರ್ತಾರೆ ಮತ್ತು ಈ ಲೋಕದಲ್ಲಿ ಅವರ ಜೀವನ ಅವ್ರು ನಡ್ಸೋಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ ಸೊ ಆಲ್ವೇಸ್ ರಿಮೆಂಬರ್ ವೆದರ್ ಯು ಡೈ ಅವ್ ವೆದರ್ ಯು ಲಿವ್ It's Christ in you. It's Christ who lives in you, people of God. Whether you die or whether you live, you live not for yourself. You live for Christ. Whether you die, whether you live, you are not of yourself. We are of Christ. So, if you are not of yourself, you are not of Christ. So, if you are not of time. you are not of ಹೋಗಬೇಕನ್ನೋ ಟೈಮಲ್ಲಿ ಖಂಡಿತ ಎಲ್ಲ ಹೋಗ್ತೇವೆ ನಾವೆಲ್ಲರೂ ಒಂದು ದಿವಸ ಬಟ್ ಪ್ಲೀಸ್ ನಿಮ್ಮ ಒಂದು ಫ್ಯಾಮಿಲೀಸ್ಗಾಗಲಿ ನಿಮ್ಮ ಒಂದು ಮಕ್ಕಳಿಗಾಗಲಿ ವೇದನೆ ಉಂಟು ಮಾಡಿಬಿಡಿ ನಾನು ಪರ್ಲಕ್ಕೆ ಹೋಗಬೇಕು ನಾನು ಇವಾಗೆ ಸತ್ ಹೋಗ್ತೀನಿ ನಾನು ಇಷ್ಟು ವರ್ಷಕ್ಕೆ ನಾನು ಆಯುಸ್ ಮುಗ್ದು ಹೋಗುತ್ತೆ ಇವತ್ತು ನಾನು ದೇವ್ರ ಹತ್ರ ಹೋಗ್ತಾ ಇದ್ದೀನಿ ಅಂತೆಲ್ಲ ಹೇಳಿ ಅವರಿಗೆ ನೋವು ಉಂಟು ಮಾಡಬೇಡಿ ಯಾಕೆ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ ನೀವು ಭೂಲೋಕದಲ್ಲಿದ್ದರು ನೀವು ಕ್ರಿಸ್ತನವರೇ ನೀವು ಬದುಕಿದರು ಆತನು ನಿಮ್ಮಲ್ಲಿ he lives inside of you so I just want to read the word again whether we live we live unto the Lord whether we die we die unto the Lord whether we live therefore or die we are the Lords so do not choose to die before before like everything gets over on the earth do not choose to die do not choose to die confess please leave that confession in the name of jesus let's all pray father in the name of jesus i pray master lord all the Lord evil thoughts all the thoughts Lord which are coming uh, uh, because of this negativity that they should die master Lord no master whether they live or whether they die they are the lost in the name of Jesus I rebuke all the evil thoughts of dying in the name of Jesus no more dying life I speak life in the name of Jesus no more believers will die in the name of Jesus no more they will say no I am dying I need to go I need I'm leaving this earth ನೋ ನೋ ಬಿಕಾಸ್ ಹೆವೆನ್ ಇಸ್ ಆಲ್ರೆಡಿ ಹಿಯರ್ ಡೌನ್ ಇನ್ ಟು ದಿಯ ಹಾರ್ಟ್ ಮಾಸ್ಟರ್ ಅಪ್ಪ ಪರಲೋಕ ರಾಜ್ಯವು ಈಗಾಗಲೇ ಅವರ ಹೃದಯಗಳಲ್ಲಿ ಇದೆ ಎಂದು ಅವರು ನಂಬಲಿ ಏಸುವಿನ ನಾಮದಲ್ಲಿ ಅಪ್ಪ ಎಲ್ಲವನ್ನೂ ನಿಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡುತ್ತಾ ಕರ್ತನಾದ ಏಸುವಿನ ನಾಮದಲ್ಲಿ ಬೇಡಿ ಹೊಂಡಿದ್ದೇನೆ ಪರಲೋಕದ ಚೀವುಳ್ಳ ತಂದೆ ಆಮೇಲೆ